ಅದರಲ್ಲೂ ವಿಶೇಷವಾಗಿ ಸುವರ್ಣ ಟಿ ವಿ ಅವ್ರು ಏನು ಪ್ಲ್ಯಾಂಟ್ ಮಾಡಿದ್ದಾರೆ ಈ ನ್ಯೂಸನ್ನು. ಸುವರ್ಣ ಚಾನೆಲ್ ಅಂದರೆ ಯಾರು? ರಾಜೀವ್ ಚಂದ್ರಶೇಖರ್ ಅವರು. ರಾಜೀವ್ ಚಂದ್ರಶೇಖರ್ ಯಾರು? ಬಿ ಜೆ ಪಿ ಅವರು. ಸೊ ರಾಜೀವ್ ಚಂದ್ರಶೇಖರ್ ಅವ್ರ ಮೂಲಕ ಸುವರ್ಣ ಟಿ ವಿ ಚಾನೆಲ್ನಲ್ಲಿ ಈ ರೀತಿ ಸುಳ್ಳು ಸುದ್ದಿಗಳನ್ನ ಬಿಂಬಿಸೋದ್ರ ಮೂಲಕ ಇವತ್ತು ನನ್ನನ್ನು ಇವತ್ತು ಅನಾವಶ್ಯಕವಾಗಿ ಇದರಲ್ಲಿ ಎಳೆಯುವಂಥ ಒಂದು ಕೆಟ್ಟ ಪ್ರಯತ್ನಗಳು ಭಾರತೀಯ ಜನತಾ ಪಕ್ಷದ ಕೆಲವೊಂದು ನಾಯಕರುಗಳು ರಾಜ್ಯದಲ್ಲಿ ಮತ್ತು ದೆಹಲಿಯಲ್ಲಿ ಮಾಡ್ತಾ ಇರೋದು ತುಂಬ ನೋವಿನ ಸಂಗತಿ. ಇಂಥದನ್ನ ಹೀಗೆ ಮುಂದುವರಿಸಿದರೆ ನಾನು ಭಾಳ ಗಂಭೀರವಾಗಿ ನಾನು ಇನ್ನೂ ಮಾತಾಡಬೇಕಾಗುತ್ತೆ. ನಾನು
ಸರ್, ಬಟ್ ಇದಕ್ಕೆ
ಸರ್, ಈಗ ಶ್ರೀರಾಮುಲು ಅವರೇ ಹೇಳಿರ್ತಕ್ಕಂಥದ್ದಲ್ಲ ಸರ್ ಅದು, ಈಗ ಅದನ್ನ ಬೇರೆದವರೆಲ್ಲ ಹೇಳಿರೋದು.
ಯಾವ ವಿಚಾರ ಹೇಳಿದ್ದಾರೆ ಶ್ರೀರಾಮುಲು?
ತಾವು ಹೇಳಿದ್ದಾರೆ ಸರ್, ವಿರೋಧ ಮಾಡ್ತಕ್ಕಂಥದ್ದು.
ಅಲ್ಲ ಸರ್, ಈಗ ನಿಮ್ಮ ಟಿಕೆಟ್
ಶ್ರೀರಾಮುಲು ನಿಮಗೆ ಹೇಳಿದ್ದಾರೆ? ನಿಮಗೆ ಹೇಳಿ, ತಮ್ಗೆ ಹೇಳಿದಾರ? ಕ್ಲಿಪ್ ತೋರಿಸ್ರಿ ನನಗಿಲ್ಲಿ, ತೋರಿಸಿ ಬಾ ನನಗೆ ಇವಾಗ ಕ್ಲಿಪ್ ತೋರಿಸಿ ನನಗೆ. ಎಲ್ಲಿ ಹೇಳಿದ್ದಾರೆ ಶ್ರೀರಾಮುಲು ಅವರು? ಅನಾವಶ್ಯಕವಾಗಿ ಇದನ್ನು ಇದು ಸುವರ್ಣ ಚಾನೆಲ್ನಲ್ಲಿ ರಾಜೀವ್ ಚಂದ್ರಶೇಖರ್ ಅವ್ರ ಮೂಲಕ ಡೆಲ್ಲಿ ಮತ್ತು ಬೆಂಗಳೂರಲ್ಲಿರೋ ಬಿ ಜೆ ಪಿ ಎರಡು ವರ್ಗಗಳು, ಅವರಲ್ಲಿರೋ ವೈರತ್ವ, ಅವರಲ್ಲಿರೋ ಶತ್ರುತ್ವಗಳು ನಿಮ್ಗೆ ಗೊತ್ತು ಯಾರು ಅಂತೇಳಿ. ನಾನೇನು ಹೆಸರು ಹೇಳೋ ಅವಶ್ಯಕತೆ ಇಲ್ಲ. ಈ ರಾಜ್ಯದಲ್ಲಿ ಯಾರಿಗೆ ಜವಾಬ್ದಾರಿ ಇದೆ ಅವ್ರಿಗೂ, ಡೆಲ್ಲಿಯಲ್ಲಿ ಯಾರು ಇದಕ್ಕೆಲ್ಲ ಕಿರುಕುಳ ಮಾಡ್ತಾ ಇದ್ದಾರೆ ಅವರಿಬ್ಬರ ಜಗಳದಲ್ಲಿ ಕಂಪ್ಲೀಟ್ ಏನು ಇವಾಗ ಇಲ್ಲಿ ಯಾರಿಗೂ ಜವಾಬ್ದಾರಿ ಕೊಟ್ಟಿದ್ದಾರೆ, ಏ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಿಸ್ತೀವಿ ಅಂತ ಇವ್ರು ಚಾಲೆಂಜ್ ತಗೊಂಡು ಜವಾಬ್ದಾರಿ ತಗೊಂಡಿದ್ದಾರೆ. ಅವ್ರು ಫೇಲ್ ಆಗಬೇಕಂತ ಡೆಲ್ಲಿಯಲ್ಲಿ ಇನ್ನೊಬ್ಬರು ಕೂತ್ಕೊಂಡು ಅಲ್ಲಿ ವರ್ಕೌಟ್ ಮಾಡ್ತಾ ಇದ್ದಾರೆ.
ಇದ್ರಾಗ ನಿಮ್ದು ಯಾವುದೇ ಇದಿಲ್ಲ ಸರ್.